ಕಾರವಾರದ ಶಿರವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಾಂಬಾನೆಲ್ಲೂರು ಮಜರೆಯಲ್ಲಿ ಸಾರ್ವಜನಿಕರ ಸಂಚಾರಕ್ಕಾಗಿ ನಿರ್ಮಿಸಿದ್ದ ಸಿಮೆಂಟ್ ರಸ್ತೆಯ ನಟ್ಟ ನಡುವೆ ಕಾಂಪೌಂಡ್ ಗೋಡೆಯನ್ನ ಕಟ್ಟಿ ಸಂಚಾರಕ್ಕೆ ಅಡ್ಡಿಪಡಿಸಿದ್ದನ್ನು ಉಪವಿಭಾಗಾಧಿಕಾರಿ ಜಯಲಕ್ಷ್ಮಿ ರಾಯ್ಕೋಡ ಆದೇಶದ ಮೇರೆಗೆ 5 ಗಂಟೆಗಳ ಕಾರ್ಯಾಚರಣೆ ನಡೆಸಿ ತಹಶೀಲ್ದಾರ್ ನಿಶ್ಚಲ್ ನರೋನ ತೆರವುಗೊಳಿಸಿದ್ದಾರೆ.
ಯಾರ್ಯಾರು ಬ್ಲಾಕ್ ಮಾಡಿದಾರೆ ಮತ್ತೆ FIR ಮಾಡೋದು ಮತ್ತೆ ಕನ್ವಿನ್ಸ್ ಮಾಡಿ 1 2 ಅವ್ರ ಹೆಸರು
ಅರೆಸ್ಟ್ ಮಾಡಿ.
ಮತ್ತೆ ಯಾರಿದ್ದಾರೆ? ಮತ್ತೆ
ಹೋಯ್ತಾ ಜಾಸ್ತಿ ಹೆಚ್ಚು ಕಡಿಮೆ ಹೋಯ್ತಾ ಲೋಕ ಆಯ್ತಾ ಹ್ಯೂಮನ್ ರೈಟ್ಸ್ ಹೋಯ್ತಾ.
ಮತ್ತೆ
ಆಮಗೆಲ್ಲ
तशें तुमगेले हातीन काडा न्ही म्हण म्हाका
ಅವರೆಲ್ಲ ರಾಜ್ಯ ಹೋದ್ರೆ ನೀವು ಒಬ್ಬಳೇ ಯಾಕೆ ನಿಂತ್ಕೊಂಡಿರೋದು ಇಲ್ಲಿ?
आई सांगता ऐक सांगता 2 मिनिट तुमगेले थंडसाणेन रावा.
ಅಲ್ಲ, ಅವರೆಲ್ಲ ಹೋಗಿದಾರಲ್ಲಮ್ಮ, ಅವರೆಲ್ಲ ಹೋಗಿದಾರಲ್ಲ.
फाटी लगून ते फाटी लगून तो हो मोडा तो काडू जायना, हो मोडा हो फाट लगून आसा हो मोडा.
ನಮ್ಗ್ ಬೈತಾರೆ, ಇಲ್ಲಿ ಬನ್ನಿ ಬನ್ನಿ ಬನ್ನಿ.
ಫೋಟೋ ತೆಗಿ, ಫೋಟೋ ತೆಗಿ, ಒಬ್ಬ ಫೋಟೋ ತೆಗೀರಿ, ಅವ್ನು ವಿಡಿಯೋ ಮಾಡ್ಲಿ, ಒಬ್ಬ ಫೋಟೋ ತಗೊಳ್ಳಿ, ಫೋಟೋ ತಗೊಳ್ಳಿ.
ಫೋಟೋ.
ಹಾ, ನೀ ಮಾಡಪ್ಪ, ನೀ ಅದೇ ನೀವು ಫೋಟೋ ತಗೋ, ಫೋಟೋ ಅಷ್ಟು ತಗೋ.
ಹೋಗತ್ತು.
ಫೋಟೋ ಮಾಡ್ರಿ, ಜೋರ್ ಮಾಡ್ರಿ.
ಇಲ್ಲಿಂದ ಈಚೆ ಅಷ್ಟೇ ನೋಡಿ, ತೆಗಿ ನೀಟಾಗಿ.
ಹೇಗೆ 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 ಹೇಗೆ
ಸ್ವಲ್ಪ ಹಿಂದೆ ಬನ್ನಿ.
ಆಚಾರ್ಯ
ರಸ್ತೆಗೆ ಅಡ್ಡಲಾಗಿ ನಿರ್ಮಿಸಿದ್ದ ಕಾಂಪೌಂಡ್ ಗೋಡೆಯನ್ನ ಉಪವಿಭಾಗಾಧಿಕಾರಿ ಜಯಲಕ್ಷ್ಮಿ ರಾಯ್ಕೋಡ ಆದೇಶದ ಮೇರೆಗೆ ತೆರವು ಮಾಡಲು ತಹಶೀಲ್ದಾರ್ ನಿಶ್ಚಲ್ ನರೋನಾ ನೇತೃತ್ವದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಮುಂದಾದ ಸಂದರ್ಭದಲ್ಲಿ ಸ್ಥಳೀಯ ಮಹಿಳೆಯರು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಸುಮಾರು 20ಕ್ಕೂ ಅಧಿಕ ಪೊಲೀಸ್ ಸಿಬ್ಬಂದಿಗಳು ಆಗಮಿಸಿ ಪರಿಸ್ಥಿತಿಯನ್ನ ನಿಯಂತ್ರಿಸಬೇಕಾಗಿ ಬಂದಿತ್ತು. ಖಾಸಗಿಯವರಿಗೆ ಸೇರಿದ ಮಾಲ್ಕಿ ಜಮೀನಿನಲ್ಲಿ ಸರ್ಕಾರಿ ಅನುದಾನ ಬಳಸಿ ಸಿಮೆಂಟ್ ರಸ್ತೆಯನ್ನ ಶಿರವಾಡ ಗ್ರಾಮ ಪಂಚಾಯಿತಿಯವರು ನಿರ್ಮಾಣ ಮಾಡಿರುವ ಅವಾಂತರ ಈ ಘಟನೆಯಿಂದ ಬೆಳಕಿಗೆ ಬಂದಿದೆ. ಮಾಲ್ಕಿ ಜಮೀನಿನಲ್ಲಿ ಸರ್ಕಾರದ 2019-20ನೇ ಸಾಲಿನ ಮುಖ್ಯಮಂತ್ರಿ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ 2 ಲಕ್ಷ ರೂಪಾಯಿ ಹಾಗೂ 2020-21ನೇ ಸಾಲಿನ ವಿಪತ್ತು ನಿರ್ವಹಣಾ ನಿಧಿಯಿಂದ 1.20 ಲಕ್ಷ ಸೇರಿದಂತೆ ಒಟ್ಟು 3,20,000 ರೂಪಾಯಿ ಅನುದಾನದ ಬಳಕೆಯಿಂದ ಪಿಡಿಒ ಪ್ರಭಾವತಿ ಬಂಟ ಹಾಗೂ ಪಿಡಿಒ ಸಂದೀಪ್ ಕೊಟಾರ್ಕರ್ ಎನ್ನುವವರು ರಸ್ತೆ ನಿರ್ಮಿಸಿರುವುದು ಉಪವಿಭಾಗಾಧಿಕಾರಿಗಳು ನಡೆಸಿದ ಪರಿಶೀಲನೆ ಸಂದರ್ಭದಲ್ಲಿ ಕಂಡುಬಂದಿತು. ಈ ರಸ್ತೆಯನ್ನ ಸ್ಥಳೀಯ ಮಾಲ್ಕಿ ಜಾಗದವರ ಕೋರಿಕೆ ಮೇರೆಗೆ ನಿರ್ಮಿಸಲಾಗಿದ್ರೂ ನಂತರ ಮಾಲ್ಕಿ ಜಾಗದವರೇ ಈ ರಸ್ತೆಯನ್ನ ಇತರರು ಓಡಾಡದಂತೆ ಕಾಂಪೌಂಡ್ ಕಟ್ಟಿ ತಡೆಗೋಡೆ ನಿರ್ಮಿಸಿದ್ರು. ಈ ಬಗ್ಗೆ ನಿಲೇಶ್ ದತ್ತ ಕಡವಾಡ್ಕರ್ ಹಾಗೂ ಮತ್ತಿತರರು ಕೆಡಿಪಿ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹಾಗೂ ಶಾಸಕ ಸತೀಶ್ ಸೈಲ್ ಗಮನ ಸೆಳೆದಿದ್ರು. ಇಷ್ಟೇ ಅಲ್ಲದೆ ರಸ್ತೆ ಸಂಚಾರವನ್ನ ಬಂದ್ ಮಾಡಿರುವ ಬಗ್ಗೆ ಇತ್ತೀಚೆಗೆ ನಡೆದ ಜನತಾ ದರ್ಶನದಲ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆ ಮೇರೆಗೆ ಉಪವಿಭಾಗಾಧಿಕಾರಿ ಜಯಲಕ್ಷ್ಮಿ ರಾಯ್ಕೋಡ್ ಸ್ಥಳಕ್ಕೆ ತಹಶೀಲ್ದಾರ್ ನಿಶ್ಚಲ್ ನರೋನಾರೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಪರಿಶೀಲನೆ ನಡೆಸಿದ್ದ ಸಂದರ್ಭದಲ್ಲಿ ಮಾಲ್ಕಿ ಜಾಗದಲ್ಲಿ ಸರ್ಕಾರಿ ಅನುದಾನ ಬಳಸಿ ಶಿರ್ವಾಡ ಗ್ರಾಮ ಪಂಚಾಯಿತಿಯವರು 2 ಮೀಟರ್ ಅಗಲ 50 ಮೀಟರ್ ಉದ್ದದ ಸಿಮೆಂಟ್ ರಸ್ತೆಯನ್ನ ನಿರ್ಮಿಸಿರುವುದು ಕಂಡುಬಂದಿತು. ಈ ಹಿನ್ನೆಲೆಯಲ್ಲಿ ಎರಡೂ ಕಡೆಯವರನ್ನೂ ಕೂಡ ಉಪವಿಭಾಗಾಧಿಕಾರಿಗಳು ಕರೆದು 3 ಬಾರಿ ವಿಚಾರಣೆ ನಡೆಸಿದ್ರು. ಸಂಬಂಧಪಟ್ಟ ದಾಖಲಾತಿಗಳನ್ನು ಹಾಜರುಪಡಿಸುವಂತೆ ಸೂಚಿಸಿದ್ರು. ಪ್ರಕರಣದ ವಿಚಾರಣೆಯನ್ನ ನಡೆಸಿದ ಉಪವಿಭಾಗಾಧಿಕಾರಿಗಳು ಸೆಕ್ಷನ್ 186 ಹಾಗೂ 188ರ ಅನ್ವಯ ಸಾರ್ವಜನಿಕ ಉಪಟಳ ಪ್ರಕರಣದ ಅಡಿಯಲ್ಲಿ ರಸ್ತೆಗೆ ಅಡ್ಡಲಾಗಿ ನಿರ್ಮಿಸಿದ ಕಾಂಪೌಂಡ್ ಗೋಡೆಯನ್ನ ತೆರವು ಮಾಡುವಂತೆ ಆದೇಶ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ನಿಶ್ಚಲ್ ನರೋನಾ, ಉಪ ತಹಶೀಲ್ದಾರ್ ಶ್ರೀಧರ್ ನಾಯ್ಕ್, ಗ್ರಾಮ ಲೆಕ್ಕಿಗರಾದ ಬನವಾಸಿಕರ್, ಶಿರಸ್ತೆದಾರ ರಾಣೆ, ಗ್ರಾಮ ಸಹಾಯಕರು ಪಿಎಸ್ಐ ಪಾಟೀಲ್, ಸುಮಾರು 20ಕ್ಕೂ ಅಧಿಕ ಪೊಲೀಸ್ ಸಿಬ್ಬಂದಿಗಳು ಕಾಂಪೌಂಡ್ ಗೋಡೆ ತೆರವು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ರು. ಕುಮಟಾ ಶಾಸಕ ದಿನಕರ್ ಶೆಟ್ಟಿ ಕುಮಟಾ ತಾಲೂಕಿನ ಹೆರವಟ್ಟ, ವಾಲಗಳ್ಳಿ ಹಾಗೂ ಕೂಜಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ವಿವೇಕ ಕೊಠಡಿಯನ್ನ ಉದ್ಘಾಟಿಸಿದರು. ಸಭೆಯನ್ನುದ್ದೇಶಿಸಿ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ನನ್ನ ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯ, ರಸ್ತೆ ಸೇರಿದಂತೆ ಜನರಿಗೆ ಅಗತ್ಯವಿರುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ವಿಶೇಷ ಪ್ರಯತ್ನ ಮಾಡಿದ್ದೇನೆ. ವಿವೇಕ ಕೊಠಡಿ ಎನ್ನುವುದು ಹಿಂದಿನ ಬಿಜೆಪಿ ಸರ್ಕಾರದ ವಿಶಿಷ್ಟ ಪರಿಕಲ್ಪನೆಯಾಗಿದ್ದು, ರಾಜ್ಯಾದ್ಯಂತ ಅಗತ್ಯವಿರುವ ಶಾಲೆಗಳಲ್ಲಿ ನೂತನ ವರ್ಗಕೋಣೆಯನ್ನ ನಿರ್ಮಾಣ ಮಾಡಲಾಗಿದೆ. ನಮ್ಮ ತಾಲೂಕಿಗೆ ಒಟ್ಟು 27 ವಿವೇಕ ಕೊಠಡಿಗಳನ್ನು ನಿಕಟಪೂರ್ವ ಮುಖ್ಯಮಂತ್ರಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ನೀಡಿದ್ದಾರೆ. ಸ್ವಚ್ಛ ಹಾಗೂ ಸುಸಜ್ಜಿತ ವರ್ಗಕೋಣೆಯು ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾದ ವಾತಾವರಣವನ್ನು ಒದಗಿಸುತ್ತದೆ. ವಿದ್ಯಾರ್ಥಿಗಳ ಕಲಿಕೆಗೆ ಅಚ್ಚುಕಟ್ಟಾದ ವರ್ಗಕೋಣೆಗಳು ಅತ್ಯಗತ್ಯ. ವಿವೇಕ ಕೊಠಡಿಗಳು ಶಾಲೆಗಳಲ್ಲಿ ವರ್ಗಕೋಣೆಯ ಕೊರತೆಯನ್ನ ನೀಗಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಹೇಳಿದರು.
ವಿವೇಕ್ ಕೊಠಡಿ ಕಟ್ಟಿದೆಯಲ್ಲ, ವಿವೇಕ್ ಕೊಠಡಿ ಕೊಟ್ಟಿದ್ದು ಹಿಂದಿನ ಮುಖ್ಯಮಂತ್ರಿ ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾವಾಗ ನನ್ನ ತಾಲೂಕಿಗೆ 27 ಕೊಠಡಿಗಳನ್ನು ಕೊಟ್ಟಿದ್ದಾರೆ. ಕೊಟ್ಟವರನ್ನ ನಾವು ಒಂದ್ಸರಿ ನೆನೆಸ್ಕೊಳ್ಬೇಕಾಗ್ತದಲ್ಲ. ಕೊಟ್ಟು ಅದನ್ನ ಎಲ್ಲ ಕಡೆ ಕಟ್ಟಿಸಿ ನಿಲ್ಲಿಸಿದ್ದೇವೆ ನಾವು. ಅಷ್ಟೊತ್ತಿಗೆ ಚುನಾವಣೆ ಘೋಷಣೆ ಆಯ್ತು, ಉದ್ಘಾಟನೆ ಮಾಡ್ಲಿಕ್ಕೆ ನಮ್ಗೆ ಆಗಲಿಲ್ಲ. ಆದ್ರೆ ನೀವು ಇದಕ್ಕೆ ಬೇರೆ ಬೇರೆ ರೀತಿಯಿಂದ ಉಪಯೋಗ ಮಾಡ್ರಿ. ಮತ್ತೆ ದುಡ್ಡು ಕಡಿಮೆ ಆದ್ರೆ 2 ಲಕ್ಷ 2 ಲಕ್ಷ ಎಕ್ಸ್ಟ್ರಾ ನೀವು ತಗೊಂಡಿದ್ರಿ. ನೋಡ್ರಿ ಎಷ್ಟು ದುಡ್ಡು ನಾವು ಕೊಟ್ವಿ ಅಂತ ಹೇಳಿ ನಮ್ಮ ಸರ್ಕಾರ ಇದ್ದಾವಾಗ ನೀವು ಕೇಳಿಸ್ಕೊಡ್ರಿ. ಈಗಿನ ಸರ್ಕಾರ ಸ್ವಲ್ಪ ಅನುದಾನ ಕೊಡ್ಲಿಕ್ಕೆ ಸ್ವಲ್ಪ ಹಿಂದಿದೆ, ಅನುದಾನ ಕೊಡಬೇಕು, ಅದು ಕೊಡಬೇಕಾಗಿತ್ತು. ಈಗ 7 ತಿಂಗಳ ಆಯಿತು. ಆದರೆ ಬೇರೆ ಬೇರೆ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ.
ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಎಲ್ಭಟ್, ಆರ್ಡಿಪಿಆರ್ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ರಾಘವೇಂದ್ರ ನಾಯ್ಕ್, ಬಿಆರ್ಸಿ ಸಮನ್ವಯಾಧಿಕಾರಿ ರೇಖಾ ಸಿ ನಾಯ್ಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಾಂತಿ ಆರ್ ಮತ್ತು ಮಂಗಲ ಅಡಿಗುಂಡಿ, ಉಪಾಧ್ಯಕ್ಷ ಸುಧಾಕರ್ ಗೌಡ ಮತ್ತು ವೈಭವ್ ನಾಯ್ಕ್, ಪುರಸಭಾ ಸದಸ್ಯೆ ಪಲ್ಲವಿ ಮಡಿವಾಳ್, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಶ್ರೀಕಾಂತ್ ಶಾಸ್ತ್ರಿ, ಜಯಾ ಮಡಿವಾಳ್ ಇತರರು ಇದ್ದರು. ತಾಂಡವ ಕಲಾನಿಕೇತನ ಬೆಂಗಳೂರು ಮತ್ತು ಅಂಕೋಲಾ ವೈಭವ ಸಮಿತಿ ಅಂಕೋಲಾ ಇವರ ಸಂಯುಕ್ತಾಶ್ರಯದಲ್ಲಿ ಅಂಕೋಲಾದ ಜೈಹಿಂದ್ ಮೈದಾನದಲ್ಲಿ ಅಂಕೋಲಾ ವೈಭವ ನಡೆಯಲಿದೆ ಎಂದು ತಾಂಡವ ಕಲಾನಿಕೇತನದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಮಿರ್ಜಾನ್ ಹೇಳಿದರು. ಅಂಕೋಲಾ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದರು. 7 ದಿನಗಳ ಭವ್ಯ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಸ್ಥಳೀಯ ಕಾರ್ಯಕ್ರಮಗಳ ಜೊತೆಗೆ ರಾಜ್ಯ ರಾಷ್ಟ್ರಮಟ್ಟದ ಕಲಾವಿದರು, ಕಿರುತೆರೆ, ಚಲನಚಿತ್ರದ ಕಲಾವಿದರು ಅಭೂತಪೂರ್ವ ಕಾರ್ಯಕ್ರಮಗಳನ್ನು ನೀಡಲಿದ್ದಾರೆ ಎಂದರು. ತಾಂಡವ ಕಲಾನಿಕೇತನ ಈಗಾಗಲೇ ರಾಜ್ಯದ ವಿವಿಧ ಭಾಗಗಳಲ್ಲಿ ಅದ್ದೂರಿ ಕಾರ್ಯಕ್ರಮಗಳನ್ನು ಸಂಘಟಿಸಿದ ತಂಡವಾಗಿದ್ದು, ಕಳೆದ 7 ವರ್ಷಗಳಿಂದ ಕುಮಟಾ ವೈಭವ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದೆ. ಅಂಕೋಲಾದಲ್ಲೂ ಕೂಡ ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದೆ ಎಂದರು. ಅಂಕೋಲಾ ವೈಭವ ಸಮಿತಿಯ ಅಧ್ಯಕ್ಷ ಪ್ರಕಾಶ್ ನಾಯಕ್ ಮಾತನಾಡಿ, ಅಂಕೋಲಾ ವೈಭವ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸರ್ವರ ಸಹಕಾರ ಕೋರಿದ್ರು. ಸುದ್ದಿಗೋಷ್ಠಿಯಲ್ಲಿ ಸುರೇಶ್ ನಾಯ್ಕ್ ಬೇಳ, ರವಿ ನಾಯ್ಕ್ ಕುಮಟಾ ಉಪಸ್ಥಿತರಿದ್ದರು.
ಕಲೆ ಮತ್ತು ಕಲಾವಿದರಿಗಾಗಿ ಮುಡಿಪಾಗಿರುವಂತಹ ಲಾಭರಹಿತ ನೋಂದಾಯಿತ ಸಂಸ್ಥೆ. ಈಗಾಗಲೇ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ, ಹಲವಾರು ತಾಲೂಕುಗಳಲ್ಲಿ ಅನೇಕ ಉತ್ಸವ, ಸಮ್ಮೇಳನ ಹಾಗೂ ನಾಟಕಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದೆ. ಅದರ ಪೂರಕವಾಗಿ ಕುಮಟಾದಲ್ಲಿ ಪ್ರತಿ ವರ್ಷ ದಿವಂಗತ ಲಿಂಗಪ್ಪ ಮಾಸ್ತರ ನೆನಪಿನಲ್ಲಿ ಕುಮಟಾ ವೈಭವ ಅನ್ನುವಂಥ ಕಾರ್ಯಕ್ರಮವನ್ನು 7 ವರ್ಷದಿಂದ ನಡೆಸ್ತಾ ಬಂದಿದೆ. ಅದೇ ರೀತಿ ಈಗ ಪ್ರಥಮ ಬಾರಿಗೆ ಅಂಕೋಲಾದಲ್ಲಿ ಸ್ಥಳೀಯ ಕಲೆಗಳನ್ನು ವೇದಿಕೆ ಕೊಡುವಂಥ ಉದ್ದೇಶದಿಂದ ಮತ್ತು ಸ್ಥಳೀಯ ಕಲೆಗಳಿಗೆ ಒಂದು ಪ್ರೋತ್ಸಾಹವನ್ನು ನೀಡುವಂಥ ಉದ್ದೇಶದಿಂದ ಅಂಕೋಲಾ ವೈಭವ ಎನ್ನುವಂಥ ಕಾರ್ಯಕ್ರಮವನ್ನು ಸ್ಥಳೀಯ ವೈಭವ ಸಮಿತಿಯ ಜೊತೆ ಸೇರಿ ನಾವು ಹಮ್ಮಿಕೊಂಡಿದ್ದೇವೆ. ದಿನಾಂಕ 19/12/2023ರಿಂದ 25/12/2023ರವರೆಗೆ, ಅಂದರೆ 5 ದಿನಗಳ ಕಾಲ, 7 ದಿನಗಳ ಕಾಲ ಇಲ್ಲಿ ಸಾಂಸ್ಕೃತಿಕ ಉತ್ಸವವನ್ನು ನಾವು ಹಮ್ಮಿಕೊಳ್ಳಲು ಎಲ್ಲ ರೀತಿಯ ರೂಪುರೇಷೆಗಳನ್ನು ವೈಭವ ಸಮಿತಿಯ ಜೊತೆ ಸೇರಿ ನಾವು ಸಿದ್ಧಪಡಿಸಿದ್ದೇವೆ.
ಗೋಕರ್ಣ ಮೇಲಿನಕೇರಿಯ ಮಾರುತಿ ಕಟ್ಟೆಯಲ್ಲಿರುವ ಆಂಜನೇಯ ದೇವರ ಕಾರ್ತಿಕ ದೀಪೋತ್ಸವ ವಿಜೃಂಭಣೆಯಿಂದ ನೆರವೇರಿತು.
ಸಂಜೆ ದೇವರಿಗೆ ವಿಶೇಷ ಪೂಜೆ, ದೀಪಾರಾಧನೆಗಳು, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ಪುಟ್ಟ ಮಂದಿರವನ್ನ ಸಂಪೂರ್ಣ ಹೂವಿನಿಂದ ಶೃಂಗರಿಸಿ ವಿದ್ಯುತ್ ದೀಪಗಳಿಂದ ಅಲಂಕರಿಸಿದ್ದು ಭಕ್ತರನ್ನ ಆಕರ್ಷಿಸಿತು. ಸಹಸ್ರಾರು ಜನರು ದೀಪೋತ್ಸವದಲ್ಲಿ ಪಾಲ್ಗೊಂಡು ಪುನೀತರಾದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.